ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ,
ಹಲೋ.
ಇದೊಂದು ಜೆ ಸಿ ಬಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ,
ಹೌದು.
ಮಾಡಲ್ ಎಷ್ಟು ಗಾಡಿ?
ಹಾ.
ಮಾಡಲು
ಹನ್ನೆರಡು.
ಓನರ್ ಎಷ್ಟಾಗಿದ್ದಾರೆ?
ಮೂರು ಹೇಳತ್ತೀನಿ.
ಎರಡು ಓನರ?
ಹಾ.
ಓನರ್ ಎಷ್ಟಾಗಿದ್ದಾರೆ?
ಏನಂದ್ರಿ?
ಓನರ್ ಎಷ್ಟು ರೀ?
Second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ನಿಮ್ದು ಯಾವೂರು?
ಯೂಟ್ಯೂಬಿಂದ ಮಾಡಿದ್ದು ಗಾಡಿ, ಯೂಟ್ಯೂಬ್ ಕಳ್ಸ್ಕೊಟ್ಟಿದ್ರು, ಅದಕ್ಕೆ ಮಾಡಿದೆ.
ಹಾ ಹಾ, ಯೂಟ್ಯೂಬ್ನಲ್ಲಿ.
ಯೂಟ್ಯೂಬ್ನಲ್ಲಿ ಹಾಕ್ಬೇಕಾ ಗಾಡಿ ನಿಮ್ಮದು?
ಹಾಕ್ತೀರೇನು? ಏನ್ ಹಾಕಾರ?
ಕಳ್ಸ್ಕೊಟ್ಟಿದ್ರಲ್ಲ ಮತ್ತೆ.
ಯೂಟ್ಯೂಬ್ದಾಗ ಬಂದದ ಏನು?
ನೀವು ತಾನೇ ಕಳ್ಸ್ಕೊಟ್ಟಿದ್ದು ಗಾಡಿನ ವಾಟ್ಸಪ್ಪಲ್ಲಿ.
ನೀವು ಕಳಿಸ್ತೀರೇನು?
ನೀವು ಕಳಿಸಿದ್ರಲ್ಲ ನಮಗೆ,
ಹಾ ಹಾ ಹಾ.
ಅದಕ್ಕೆ ಫೋನ್ ಮಾಡಿದ್ದು.
ಹಾ ಹಾ, ಅದ ಹನ್ನೆರಡು ಮಾಡಲ್ ಅದ.
ಹ್ಞೂ
ಬಂದ್ ನೋಡ್ರಿ.
ಓಕೆ ಓಕೆ, ಎಲ್ಲಿದೆ ಲೊಕೇಶನ್?
ಇದು ಗುಲ್ಬರ್ಗಲ್ಲಿ ಒಂದ್ ನಲ್ವತ್ತು ಕಿಲೋಮೀಟರ್ ಅದ ಲೋಕಲ್.
ತ್ರೀ ಡಿ ಎಕ್ಸ್ ಇದು?
ಹಾ, ತ್ರೀ ಡಿ ಎಕ್ಸ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಗಾಡಿ ಕಂಡೀಷನ್.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ನೀವು ಬಂದ್ ನೋಡ್ರಿ, ಮಾತಾಡ್ರಿ.
ನಿಮಗೆ ಗೊತ್ತಿಲ್ಲ ಗಾಡಿ ಎಷ್ಟು ಹೊಡಿದೆ ಅಂತ?
ಅದು ಹದಿಮೂರು ಸಾವಿರ ಚಿಲ್ಲರ್ ಹೊಡೀತು.
ಎಷ್ಟು ಎಚ್ ಪಿ ಇಂಜಿನ್ ಇದು?
Seventy four.
Seventy four H ಪಿನಾ?
ಹಾ.
ಲೊಕೇಶನ್ ಎಲ್ಲೈತೆ ಇದು ಗಾಡಿದು?
ಗುಲ್ಬರ್ಗಲ್ಲಿ ನಲ್ವತ್ತು ಕಿಲೋಮೀಟರ್.
ಗುಲ್ಬರ್ಗಿಂದ ಹನ್ನೊಂದು ಕಿಲೋಮೀಟ್ರಾ?
ಹ್ಮ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಹದಿಮೂರು ಲಕ್ಷ.
ಹದಿಮೂರು ಲಕ್ಷ ಹೇಳ್ತಿದ್ದೀರಾ?
ಹ್ಮ್ ಹ್ಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಹಾ, ಬಂದ್ ನೋಡ್ರಿ, ಮಾತಾಡ್ರಿ.
ಹ್ಮ್. ಈಗ ಹದಿಮೂರು ಲಕ್ಷ ಹೇಳ್ತಾ ಇದ್ದೀರಾ,
ಹ್ಮ್.
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ ಲೊಕೇಶನ್ಗೆ?
ಹಾ ಹಾ.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ. ಹಾ ಹಾ.